SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಭಾಳ ದಿನದಿಂದ ಕಾಯ್ತಾ ಇದ್ರಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಯಾವಾಗ ಮಾದರಿ ಪ್ರಶ್ನೆ ಪತ್ರಿಕೆ ಬಿಡ್ತಾರಂತೇಳಿ. ಈಗಾಗಲೇ ನಿಮಗೆ ಉತ್ತರ ಸಿಕ್ಕಿದೆ. ಮಂಡಳಿಯವರು ಇತ್ತೀಚೆಗೆ ಒಂದು ಹೊಸ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಎಲ್ಲ ವಿಷಯದ್ದು ಬಿಟ್ಟಿದ್ದಾರೆ. SSLC ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಒಳ್ಳೆ ಪ್ರಶ್ನೆ ಪತ್ರಿಕೆ ಒಳ್ಳೆ ಗುರುವಿಗೆ ಸಮ ಅಂತ ಈ ಹಿಂದೆ ಹೇಳಿದ್ವಿ ನಾವು. ನೀವು SSLC ವಾರ್ಷಿಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸ್ಬೇಕಾದ್ರೆ, ಸ್ಕೋರ್ ಮಾಡಬೇಕಾದ್ರೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಭಾಳಷ್ಟು ಪ್ರಮುಖ ಪಾತ್ರವನ್ನು ವಹಿಸ್ತೈತಿ. ಕ್ವಶನ್ ಪೇಪರ್ ನೀವು ಸ್ಕೋರ್ ಮಾಡೋಕೆ ಅಷ್ಟೇ ಹೆಲ್ಪ್ ಮಾಡೋದಲ್ಲದೆ ನೀವು ಸ್ಟಡಿ ಮಾಡೋದಕ್ಕೆ ಗೈಡೆನ್ಸ್ ಕೂಡ ಮಾಡ್ತೈತಿ. ಯಾವ ಅಧ್ಯಾಯಕ್ಕೆ ಎಷ್ಟು ಒತ್ತು ಕೊಡಬೇಕು, ಯಾವ ಥರ ಪ್ರಶ್ನೆ ಕೇಳ್ತಾರೆ, ವೇಟೇಜ್ ಎಷ್ಟು, 3 ಅಂಕದ ಪ್ರಶ್ನೆ ಯಾವ ಅಧ್ಯಾಯ ಮೇಲೆ ಕೇಳ್ತಾರೆ, 4 ಅಂಕದ ಪ್ರಶ್ನೆ ಯಾವ ಅಧ್ಯಾಯ ಮೇಲೆ ಕೇಳ್ತಾರೆ, ಈ ಥರ ಹಲವಾರು ಅಂಶಗಳನ್ನ ಒಂದು ಪ್ರಶ್ನೆ ಪತ್ರಿಕೆ ತಿಳಿಸ್ತೈತಿ ನಮಗೆ. ಈ ಒಂದು ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ ಯಾವ ಥರ ಐತಿ ಅನ್ನೋದನ್ನು ವಿಶ್ಲೇಷಣೆ ಮಾಡೋ ಬದಲು ಮೊದಲಿಗೆ 38 ಪ್ರಶ್ನೆ ಬಿಡಿಸ್ಬಿಡೋಣ, ತದನಂತರ ಅದರ ಬಿಡಿಸಿದ ಆಧಾರದ ಮೇಲೆ ನಾವು ವಿಶ್ಲೇಷಣೆ ಮಾಡ್ತಾ ಹೋಗೋಣ. ಮೊದಲಿಗೆ ನಾವು 2023-24ನೇ ಸಾಲಿನ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂಥ ಮಾದರಿ ಪ್ರಶ್ನೆ ಪತ್ರಿಕೆ, ಗಣಿತದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. ಮೊದಲ ಭಾಗಕ್ಕೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಈ ಒಂದು ಭಾಗದಲ್ಲಿ ನಾವು ಮೊದಲ 8 ಬಹು ಆಯ್ಕೆ ಪ್ರಶ್ನೆಗಳನ್ನ ಬಿಡಿಸೋಣ. ಮೊದಲನೇ ಪ್ರಶ್ನೆ, ಕ್ಯೂ ಒಂದು ಧನ ಪೂರ್ಣಾಂಕವಾದಾಗ ಯಾವುದೇ ಧನ ಬೆಸ ಪೂರ್ಣಾಂಕದ ಸಾಮಾನ್ಯ ರೂಪವು 2q + 1, 2q + 2, 2q + 4, 2q. ಅಂದರೆ ಕ್ಯೂ ಅನ್ನೋದೊಂದು ಧನ ಪೂರ್ಣಾಂಕ, ಅಂದರೆ ಕ್ಯೂ ಅಂದರೆ ಯಾವುದೇ ಒಂದು ಧನ ಪೂರ್ಣಾಂಕ ಆಗೈತಿ. ಯಾವುದೇ ಧನ ಬೆಸ ಪೂರ್ಣಾಂಕದ ಸಾಮಾನ್ಯ ರೂಪ ಯಾವ್ದಿರ್ತೈತಿ ಅಂತ ಕೇಳಿದಾರೆ. ಭಾಳ ಸಿಂಪಲ್ ಪ್ರಶ್ನೆ. ವಾಸ್ತವ ಸಂಖ್ಯೆಗಳು ಅನ್ನುವಂಥ ಘಟಕದಲ್ಲಿ ನೀವು ಆ ಟೆಕ್ಸ್ಟ್ ಬುಕ್ಕನ್ನು ಕಂಪ್ಲೀಟ್ ರೆಫರ್ ಮಾಡಿದ್ರೆ ಅದರೊಳಗೆ ಸೆಂಟೆನ್ಸ್ ಕೂಡ ಇದೆ, ಡೈರೆಕ್ಟ್ ಹೊರಗಿಂದ ಏನು ಪ್ರಶ್ನೆ ಅಲ್ಲದು. ಯಾವ ಥರ ಅಂದ್ರೆ ಇಲ್ಲಿ ಇದು ನೋಡಿ, 2q + 1 ಐತಲ್ಲ, 2q + 1 ನೀವು ಕ್ಯೂ ಇದ್ದಲ್ಲೇ 0 ಅನ್ನು ಹಾಕ್ರಿ, 2 × 0 0 + 1 1 ಆಗ್ತೈತಿ. ಇಲ್ಲಿ ನಾ ಈಗ ಫಸ್ಟ್ 0 ಹಾಕಿ ನೋಡ್ತೇನೆ, 2 × 0 + 1, 2 × 0 0, 0 + 1 1 ಆಯ್ತು. ನಾನು ಕ್ಯೂ ಇದ್ದಲ್ಲೇ 1 ಹಾಕಿ ನೋಡ್ತೇನೆ. ಈಗ q is equal to 1, ಇಲ್ಲಿ q is equal to 0 ಆದಾಗ 2 ಇಂಟು ಕ್ಯೂ ಇದ್ದಲ್ಲೇ 1 ತುಂಬ್ತಾನೆ, ಪ್ಲಸ್ 1, 2 1 2, ಪ್ಲಸ್ 1, 2 1 3. ಕ್ಯೂ ಇದ್ದಲ್ಲೇ 2 ತುಂಬಿ ನೋಡೋಣ. ಈಗ 2 ಇಂಟು ಕ್ಯೂ ಇದ್ದಲ್ಲಿ 2 ಪ್ಲಸ್ 1, 2 4 ಪ್ಲಸ್ 1 5. ನೋಡಿ, ಕ್ಯೂ ಇದ್ದಲ್ಲೇ 0 1 2 3 ಬೇಕಾದ ಸಂಖ್ಯೆ ಹಾಕ್ತಾ ಹೋದರೂ ಕೂಡ ನೀವು ಬರೇ ಬೆಸ ಸಂಖ್ಯೆಯನ್ನು ಪಡೀತಾ ಹೋಗ್ತೀರಿ. ಹಾಗಾಗಿ ಒಂದು ಧನ ಪೂರ್ಣಾಂಕ ಕ್ಯೂ ಅನ್ನೋದೊಂದು ಧನ ಪೂರ್ಣಾಂಕ ಆದಾಗ ಯಾವುದೇ ಧನ ಬೆಸ ಪೂರ್ಣಾಂಕದ ಸಾಮಾನ್ಯ ರೂಪ ಈ ರೂಪದಾಗ ಇರ್ತೈತಿ, 2q + 1 ರೂಪದಾಗ ಇರ್ತೈತಿ. ನೋಡಿ, ಇಲ್ಲಿ ನಾವು 3 ಅಷ್ಟೇ ಚೆಕ್ ಮಾಡಿದ್ವಿ, ಇನ್ನು ಬೇಕಾದ ಸಂಖ್ಯೆ ಹಾಕಿ ನೀವು ಚೆಕ್ ಮಾಡ್ಬೋದು. ಇದನ್ನು ಹೊರತುಪಡಿಸಿ ಬೇರೆ ಯಾವ್ದು ತೊಗೊಂಡ್ರೂ ಕೂಡ ನೀವು ಇದು ಸರಿ ಹೊಂದೋದಿಲ್ಲ. ಬೇಕಾದ್ರೆ ಇದನ್ನು ಚೆಕ್ ಮಾಡಿರಿ. ಕ್ಯೂ ಇದ್ದಲ್ಲಿ 2 ಇಟ್ಟು ನೋಡ್ರಿ, 2 4 ಆಕತಿ, 4 ಅನ್ನೋದು ಬೆಸ ಸಂಖ್ಯೆ ಅಲ್ಲ. ಹಾಗಾಗಿ ಈ ಥರ ಇವು ಯಾವ ಆಗೋದಿಲ್ಲ. ಸಾಮಾನ್ಯ ರೂಪ ಏನಿರ್ತೈತಿ 2q + 1, option A is the right answer. Second question ನೋಡ್ರಿ, X plus 2y is equal to 8 ಮತ್ತು 2x plus 4y is equal to 10 ಈ ಜೋಡಿ ರೇಖಾತ್ಮಕ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು ಪರಸ್ಪರ ಛೇದಿಸ್ತವೋ, ಲಂಬಾಗಿರ್ತವೋ, ಐಕ್ಯಗೊಳ್ತವೋ ಅಥವಾ ಸಮಾಂತರ ಆಗ್ತವೆ. A1 B1 C1 ಬೆಲೆ ಬರ್ಕೋಬೇಕು. Next A2 B2 C2, A2 B2 C2. Ratio ಏನೈತಲ್ಲ, A1 upon A2 is not equal to B1 upon B2 ಆಗಿದ್ರೆ ನಕ್ಷೆಗಳು ಛೇದಿಸ್ತವೆ. ಈ ಥರ ಮೂರು ರಿಲೇಷನ್ಸ್ ಇದಾವಲ್ಲ. ಫಸ್ಟ್ ನಾವು ಮೊದಲನೇ ಸಮೀಕರಣದ A1 B1 C1, A1 ಅಂದ್ರೆ ಎಕ್ಸ್ the ಸಹಗುಣಕ 1 ಇದೆ, B1 ಅಂದ್ರೆ ವೈ the ಸಹಗುಣಕ 2, C1 ನೋಡ್ರಿ ಇಲ್ಲೇ ಕನ್ಫ್ಯೂಸ್ ಆಗ್ತೀರಿ ನೀವು. ಸ್ಟ್ಯಾಂಡರ್ಡ್ ರೂಪ ಆದರ್ಶ ರೂಪ ಕನ್ವರ್ಟ್ ಮಾಡ್ಕೊಂಡ ಮೇಲೆ ಬೆಲೆಯನ್ನು ಹೇಳ್ಬೇಕು. C1 ಇಲ್ಲಿ ಬಲಗಡೆ ಐತಿ, ಎಡಗಡೆ ತೊಗೊಂಬರ್ಬೇಕು ಅದನ್ನು ನಾವು. ಆದರ್ಶ ರೂಪ ಅಂದ್ರೆ ಬಲಭಾಗ 0ಗೆ ಸಮ ಮಾಡೋದು. ಈ 8 ಎಡಗಡೆ ತೊಗೊಂಬಂದ್ರೆ -8 ಆಕೈತಿ. ಹಾಗಾಗಿ C1 ಇದ್ದಲ್ಲೇ +8 ಇಡಬಾರ್ದು, -8. +8 ಈ ಕಡೆ ತೊಗೊಂಡ್ರೆ -8. ಹಾಗಾಗಿ C1 -8. A2 ಅಂದರೆ ಎರಡನೇ ಸಮೀಕರಣದ A2 B2 C2 ಬರ್ಕೊಳ್ಳೋಣ. A2 ಅಂದ್ರೆ ಎಕ್ಸ್ ಸಹಗುಣಕ 2, B2 ಅಂದ್ರೆ A1 upon A2, B1 upon B2, C1 upon C2 check ಮಾಡೋಣ. A1 ಅಂದ್ರೆ ಏನು 1, A2 ಅಂದ್ರೆ 2 is equal to B1 ಅಂದ್ರೆ 2, B2 ಅಂದ್ರೆ 4, C1 -8, C2 2 1 2 2 4, ಇದು 2 4 8, 2 5 10. ಏನಾಯ್ತಿದೆ ಹಾಗಾದರೆ? This implies 1 upon 2 is equal to 1 upon 2 A1 upon A2 B1 upon B2 ಸಮ ಐತಿ, but not equal to C1 upon C2. ಇವು ಎರಡು ಸಮ, ಇದು ಬೇರೆ ಬಂತು ನೋಡ್ರಿ. ಹಾಗಾಗಿ this not equal ಅಂದ್ರೆ ಇಲ್ಲಿ A1 upon A2 equal to B1 upon B2 not equal to C1 upon C2 ಆಗೈತಿ. ಈ ಥರ ಇದ್ರೆ ನಕ್ಷೆಗಳು ಸಮಾಂತರವಾಗಿರುತ್ತವೆ, ನಕ್ಷೆಗಳು ಪರಸ್ಪರ ಸಮಾಂತರವಾಗಿರ್ತವೆ. ಹಾಗಾಗಿ ಆಪ್ಷನ್ ಡಿ ಪರಸ್ಪರ ಸಮಾಂತರವಾಗಿರ್ತವೆ. ಮೂರು ಈಕ್ವಲ್ ಇದ್ರೆ ನಕ್ಷೆಗಳು ಐಕ್ಯ ಆಗ್ತವು. ಮೊದಲೆರಡು A1 upon A2 is not equal to B1 upon B2 ಇದ್ರೆ ನಕ್ಷೆಗಳು ಛೇದಿಸ್ತವು. ಮೂರು ಸಮ ಇದ್ರೆ ಐಕ್ಯ ಆಗ್ತವು. ಮೊದಲೆರಡು ಸಮ ಇದ್ದು ಇದು ಸಮ ಇರಲಿಲ್ಲ ಅಂದ್ರೆ ಸಮಾಂತರಾಗಿರ್ತವೆ. ಹಾಗಾಗಿ option D is the right answer. Third problem, ಒಂದು ಸಮಾಂತರ ಶ್ರೇಣಿಯ ಮೊದಲ ಪದ ಎ ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ ಆದಾಗ ಅದರ ಎನ್ನನೇ ಪದವು. ಆಯ್ಕೆಗಳನ್ನ ನೋಡೋಣ. ನಮ್ಗೆ ಗೊತ್ತಿದೆ ಮೊದಲನೇ ಪದ ಎ ಸಾಮಾನ್ಯ ವ್ಯತ್ಯಾಸ ಡಿ ಆದ್ರೆ ಅದರ ಎನ್ನನೇ ಪದ ಕಂಡುಹಿಡಿಯೋ ಸೂತ್ರ option A n is equal to a plus n minus 1 into d ಸರಿಯಾದ ಉತ್ತರ. Fourth problem, P of x is equal to x square minus 2x minus 8 ಈ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತವು. ಇಲ್ಲಿ ಕೊಟ್ಟಿರೋ ನಾಲ್ಕು ಆಯ್ಕೆಗಳಲ್ಲಿ ಯಾವ ಸರಿ? ಇಲ್ಲಿ ನಾವು ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕಂಡುಹಿಡಿಯೋ ಸೂತ್ರ ಗೊತ್ತಿದೆ. ಅದಕ್ಕೂ ಪೂರ್ವದಲ್ಲಿ ನಾವು ವರ್ಗ ಬಹುಪದೋಕ್ತಿಗೆ ಹೋಲಿಸಿ ABC ಬೆಲೆ ಬರ್ಕೊಳ್ಳೋಣ ನಾವು. ಎ ಅಂದರೆ ಎಷ್ಟು? ಎ ಅಂದರೆ ಎಕ್ಸ್ ಸ್ಕ್ವೇರ್ದ ಸಗುಣಕ 1, ಬಿ ಅಂದ್ರೆ ಎಕ್ಸ್ದ ಸಗುಣಕ -2, ಸಿ ಅಂದ್ರೆ -8. ಶೂನ್ಯತೆಗಳ ಮೊತ್ತ ಅಂದರೆ alpha plus beta is equal to minus b by a. ಎಷ್ಟು ಬರುತ್ತೆ ನೋಡಿ. ಮೈನಸ್ ಬಿ ಅಂದರೆ ಎಷ್ಟಿದೆ? -2. ಮೈನಸ್ ಆದಮೇಲೆ ಮೈನಸ್ ಪದ ಬರಿಬೇಕಾದ್ರೆ ಬ್ರ್ಯಾಕೆಟ್ನೇ ಬರೀಬೇಕು. -2 ಅಪಾನ್ ಎ ಅಂದರೆ 1, minus two minus plus 2 by 1 ಅಂದ್ರೆ 2. ಹಾಗಾಗಿ ಶೂನ್ಯತೆಗಳ ಮೊತ್ತ ಎಷ್ಟು ಬಂತು? 2. ಹಾಗಾಗಿ option B 2 is the right answer. ಐದನೇ ಪ್ರಶ್ನೆ, tan theta is equal to 1 ಆದಾಗ ಸೆಕ್ ಟೀಟಾದ ಬೆಲೆ ಎಷ್ಟು? ಕೊಟ್ಟಿರೋ ನಾಲ್ಕು ಆಯ್ಕೆಯಲ್ಲಿ ಯಾವ ಸರಿ? ಇಲ್ಲಿ ಟೀಟಾ ಎಷ್ಟು ಡಿಗ್ರಿ ಇದ್ದಾಗ ಟ್ಯಾನ್ ಬೆಲೆ ಒಂದಾಗಕ್ಕೆ ಸಾಧ್ಯ? ಅದು ನಿರ್ದಿಷ್ಟ ಕೋನಗಳಿಗೆ ತ್ರಿಕೋನಮಿತಿ ಅನುಪಾತಗಳ ಕೋಷ್ಟಕವನ್ನು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ. ಇಲ್ಲಿ ನಾವು ಟ್ಯಾನ್ 45 ಡಿಗ್ರಿ ಅಂದ್ರೆ ಒಂದಾಗಕ್ಕೆ ಸಾಧ್ಯ. ಹಾಗಾಗಿ ಆ ಪಟ್ಟಿಯನ್ನು ನೋಡ್ತಾ ಹೋದ್ರೆ ನಮಗೆ ಸುಲಭವಾಗಿ ಗೊತ್ತಾಗ್ತೈತಿ. ನೀವು first sine 0 is equal to 0, sine 30 degree is equal to 1 upon 2, sine 45 degree is equal to 1 by root 2, sine 60 is equal to root 3 upon 2, sine 90 is equal to 1. ಇದು ಸೈನ್ ಬರ್ತೀರಿ. ಕಾಸ್ ಏನು ಮಾಡ್ತೀರಿ? ಆ ಕಡೆಯಿಂದ ರಿವರ್ಸ್ 1 ಈ ಕಡೆ ಬರ್ತೀರಿ, root 3 upon 2, 1 by root 2, 1 upon 2, 0 ಈ ಥರ ಬರ್ತೀರಿ. ಟ್ಯಾನ್ ಹೆಂಗೆ ಬರಿತೀರಿ? Sine upon cos 0 upon 1 0, ಈ ಥರ ಬರಿತಾ ಹೋಗ್ತೀರಿ. ಈ ಥರ ನೀವು ಪಟ್ಟಿಯನ್ನು ಬರೆದಿಟ್ಕೊಂಡ್ಬಿಟ್ರೆ ಅದರ ಬೇಸ್ ಮೇಲೆ ಈಗ ಟೀಟಾ ಅಂದ್ರೆ ನಾವು 45 ಡಿಗ್ರಿ ಅಂತ ಗೊತ್ತಾಯ್ತು. ಹೆಂಗೆ ಗೊತ್ತಾಯ್ತು? ಟ್ಯಾನ್ 45 ಅಂದ್ರೆ 1, ಹಾಗಾಗಿ ಟೀಟಾ ಅಂದ್ರೆ 45 ಗೊತ್ತಾಯ್ತು. ಸೆಕ್ ಟೀಟಾ ಅಂದ್ರೆ ಏನು? ಸೆಕ್ 45 ಡಿಗ್ರಿ ಎಷ್ಟಂತ ಅರ್ಥ. ಸೆಕ್ ಹೆಂಗೆ ಕಂಡುಹಿಡಿತೀರಿ? ಕಾಸ್ದು ಗೊತ್ತಿರುತ್ತಲ್ಲ, ಕಾಸ್ 45. ಕಾಸ್ 45 ಅಂದ್ರೆ 1 by root 2. Reciprocal of cos root 2 upon 1 ಅಂದ್ರೆ ಸೆಕ್ ಆಗ್ತೈತಿ. ಹಾಗಾಗಿ root 2 is the right answer. Option C root 2 is the right answer. Sixth problem ನೋಡ್ರಿ. ಚಿತ್ರದಲ್ಲಿ ಕೊಟ್ಟಿರುವ ತ್ರಿಭುಜ PQRಗೆ ಸರಿ ಹೊಂದುವ ಸಂಬಂಧವು, ಚಿತ್ರದಲ್ಲಿ ನೋಡ್ಬೋದು ನೀವು, ಆರ್ ಅನ್ನುವಂಥ ಕೋನಕ್ಕೆ ಲಂಬ ಕೋನವಾಗಿದೆ. ಹಾಗಾಗಿ ಪೈಥಾಗರಸ್ ಪ್ರಮೇಯ ಪ್ರಕಾರ ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರ್ತೈತಿ. ಅದರ ಪ್ರಕಾರ ಆಪ್ಷನ್ ಎ ಐತಲ್ಲ, ಇದು ಕರೆಕ್ಟಾದ ರಿಲೇಷನ್. ವಿಕರ್ಣದ ಮೇಲಿನ ವರ್ಗ ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ ಆಗ್ತೈತಿ. Option A is the right answer. ಏಳನೇ ಪ್ರಶ್ನೆ ನೋಡ್ರಿ. ತ್ರಿಜ್ಯ ಆರ್ ಮತ್ತು ಎತ್ತರ ಎಚ್ ಆಗಿರುವ ಶಂಕುವಿನ ಘನಫಲ ಕಂಡುಹಿಡಿಯುವ ಸೂತ್ರ ಯಾವುದಂತ ಕೇಳಿದಾರೆ. ಇದು ಪೈ ಆರ್ ಸ್ಕ್ವೇರ್ ಎಚ್ ಅನ್ನೋದು ಏನೈತಲ್ಲ, ಸಿಲಿಂಡರ್ನ ಘನಫಲ ಕಂಡುಹಿಡಿಯೋ ಸೂತ್ರ. ಒಂದೇ ಪರಿಧಿಯನ್ನು ಹೊಂದಿರುವಂಥ ಒಂದು ಶಂಕು ಮತ್ತು ಸಿಲಿಂಡರ್ನ ಘನಫಲಕ್ಕಿರುವಂಥ ಸಂಬಂಧ ಏನಂದ್ರೆ ಸಿಲಿಂಡರ್ನ ಘನಫಲದ ಮೂರನೇ ಒಂದರಷ್ಟು ಶಂಕುವಿನ ಘನಫಲ ಇರ್ತೈತೆ. ಹಾಗಾಗಿ ಇದು ಸಿಲಿಂಡರ್ ಘನಫಲ, ಇದರ ಮೂರನೇ ಒಂದರಷ್ಟು ಅಂದ್ರೆ 1/3 pi r square h. ಇದು ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ. ಕೇಳಿರೋದೇನವರು ಶಂಕುವಿನ ಘನಫಲ, ಪೈ ಆರ್ ಸ್ಕ್ವೇರ್ ಎಚ್ ಸಿಲಿಂಡರ್ನ ಘನಫಲ, ಸಿಲಿಂಡರ್ನ ಘನಫಲದ ಮೂರನೇ ಒಂದರಷ್ಟು ಅಂದ್ರೆ 1/3 pi r square h. Option D is the right answer. ಎಂಟನೇ ಪ್ರಶ್ನೆ, ತ್ರಿಭುಜ ABCಯಲ್ಲಿ AB is equal to √3 ಮಾನಗಳು, next BC is equal to 1 ಮಾನ, ನೆಕ್ಸ್ಟ್ AC is equal to 2 ಮಾನಗಳು ಮತ್ತು ಕೋನ್ ACB ಅಂದ್ರೆ ಟೀಟಾ ಅಂತ. ಹಾಗಾದರೆ ಟೀಟಾದ ಬೆಲೆ ಎಷ್ಟಂತ ಕೇಳಿದ್ದಾರೆ. ಯಾವ ಥರ ಕಂಡುಹಿಡಿಯೋದು? ಮೂರು ಬಾವಿನ ಅಳತೆ ಕೊಟ್ಟಿದ್ದಾರೆ. ನೀವು ಯಾವ್ದಾರ ಒಂದು ತ್ರಿಕೋನಮಿತಿ ಅನುಪಾತ ಬರ್ಕೊಂಡ್ರು ಕೂಡ ತುಂಬ ಸುಲಭವಾಗಿ ಕಂಡುಹಿಡಿಬೋದು. ನಾ ಇಲ್ಲಿ ತಗೋತೇನೆ ಟೀಟಾ ಬೆಲೆ ಬೇಕಾದ್ರೆ ನಾನು ಸೈನ್ ಅನುಪಾತ ತಗೋತೇನೆ. Sine theta is equal to ನೋಡಿ, ಇಲ್ಲಿ ತಗೊಂಡಾಗ ಅಭಿಮುಖ ಬಾಹು AB ಆಕತಿ, ವಿಕರ್ಣ AC ಆಕತಿ. ಸೈನ್ ಟೀಟಾ ತಗೋಬೇಕಾದ್ರೆ ನಾನು ಅಭಿಮುಖ ಬಾಹು ಅಪಾನ್ ವಿಕರ್ಣ ವಿ, ಅಭಿಮುಖ ಬಾಹು ಅಪಾನ್ ವಿಕರ್ಣ ಅಂದ್ರೆ ಏನಾಯ್ತು? AB upon AC. Sine theta AB ಅಂದ್ರೆ √3, AC ಅಂದ್ರೆ 2. ನೋಡಿಲ್ಲ, ಸೈನ್ ತ್ರಿಕೋನಮಿತಿ ನಿರ್ದಿಷ್ಟ ಕೋನಗಳಿಗೆ ತ್ರಿಕೋನಮಿತಿ ಅನುಪಾತದ ಕೋಷ್ಟಕದಲ್ಲಿ ಸೈನ್ ಎಷ್ಟು ಡಿಗ್ರಿ ಅಂದ್ರೆ √3 upon 2, sine 60 degree ಅಂದ್ರೆ √3 upon 2. ಹಾಗಾಗಿ ಟೀಟಾ ಬೆಲೆ ಎಷ್ಟಂದ್ರೆ 60 ಡಿಗ್ರಿ. ಎಷ್ಟು ಸುಲಭವಾಗಿ ಕಂಡುಹಿಡಿಬೋದು ನೋಡಿ. ಹಾಗಾಗಿ ನಿರ್ದಿಷ್ಟ ಕೋನಗಳಿಗೆ ತ್ರಿಕೋನಮಿತಿ ಅನುಪಾತದ ಕೋಷ್ಟಕವನ್ನು ತುಂಬ ಚೆನ್ನಾಗಿ ಬರೆದು ಪ್ರಾಕ್ಟೀಸ್ ಮಾಡಿ ನೆನ್ಪಿಟ್ಕೋಬೇಕು. ಯಾವುದಾಗುತ್ತೋ option B 60 degree is the right answer. ಮುಂದಿನ ವಿಡಿಯೋದಲ್ಲಿ ಪಾರ್ಟ್ 2 ಒಂದು ಅಂಕದ ಪ್ರಶ್ನೆಗಳನ್ನ ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.